ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
4 ವರ್ಷದ ಹಿಂದಿನ ಕತೆ ಮುಂದುವರಿಯುತ್ತಿದೆ. ನಾನೊಬ್ಬ ಕೊಲೆಗಾರ ಅಂತ ಗೊತ್ತಾದ್ರೆ ನನಗಿಂತ ಹೆಚ್ಚು ನೋವು ಅವಳೇ ಪಡ್ತಾಳೆ. ಅವಳ ಕಣ್ಣಲ್ಲಿ ಕೋಪ ಬೇಕಾದ್ರೂ ನೋಡ್ತೀನಿ ನಾನು, ಆದ್ರೆ ನೋವು ನೋಡಲ್ಲ. ನಾನೊಬ್ಬ ಕೊಲೆಗಾರ ಅಂತ ಅವಳಾಗಿ ಅವಳೇ ಬಿಟ್ಟು ಹೋದ್ರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಅಮ್ಮ. ಅದಕ್ಕೆ ನನಗೆ ನಾನೇ ತಗೊಳ್ತಾ ಇರೋ ಶಿಕ್ಷೆ ಅದು ಎಂದು ಅವನು ಹೇಳೋದು ಕೇಳ್ತಾ ರಾಜ ಎಂದು ಅಜ್ಜಿ ಒಳ ಬಂದಾಗ, ಅಲ್ಲೇ ಇದ್ದು ಕೇಳಿಸ್ಕೊಂಡು ಒಳಗಡೆ ಬರ್ತಾ ಇದ್ದೀರಾ ಅಲ್ವಾ ಗ್ರಾನಿ? ಪೂರ್ತಿ ಕೇಳಿ. ಅವಳ ಅಮ್ಮನ ಕೊಂದ ಮಹಾನ್ ಪಾಪಿ ನಾನೇ ಗ್ರಾನಿ. ಅವಳು ಬದುಕಲ್ಲಿ ದ್ವೇಷಿಸೋ ಒಬ್ನೇ ಒಬ್ಬ ದುರದೃಷ್ಟವಂತ ಅಂದ್ರೆ ನಾನೇ ಗ್ರಾನಿ. ಅವಳಿಲ್ಲದೆ ಬದುಕೋ ಶಕ್ತಿ ನನಗಿಲ್ಲ. ಅವಳ ಬಾಯಿಂದ ನಾನು ದ್ವೇಷಿಸೋ ಜೀವ ನೀನೇ ಅಂತ ಕೇಳಿ ಬದುಕೋ ಶಕ್ತಿ ಅಂತೂ ಇಲ್ವೇ ಇಲ್ಲ. ನನ್ನ ಶಕ್ತಿ ಅವಳೆ, ನನ್ನ ದೌರ್ಬಲ್ಯ ಕೂಡ ಅವಳೆ. ಅವಳಿಲ್ದೆ ನಾನಿರೋಕ್ಕಾಗಲ್ಲ ಅಂತ ಗೊತ್ತಿದ್ರು ಈ ನಿರ್ಧಾರ ತಗೊಳ್ತಾ ಇದ್ದೀನಿ. ಯಾಕಂದ್ರೆ ಅವಳಾಗಿ ಅವಳೆ ನನ್ನಿಂದ ದೂರ ಆದ್ರೆ ಹುಚ್ಚ ಆಗ್ಬಿಡ್ತೀನಿ ನಾನು. ಅದಕ್ಕೆ ಅವಳಿಗೆ ಸತ್ಯ ಗೊತ್ತಾಗಿ ಪ್ರಶ್ನೆ ಮಾಡೋ ಮುನ್ನವೇ ಅವಳಿಂದ ನಾನೇ ದೂರ ಆಗ್ತೀನಿ. ಅವಳ ತಾಯಿನ ಕೊಂದ ಶಿಕ್ಷೆನ ತಗೋತೀನಿ ಎಂದ ವಿರಾಜ್ ಮಾತು ಕೇಳಿ ಅಜ್ಜಿ ಹಣೆ ಚಿಚ್ಕೊಂಡ್ರು. ಅಯ್ಯೋ ರಾಜ, ಎಂತ ಕೆಲ್ಸ ಮಾಡಿದ್ಯೋ? ಅವಳಮ್ಮನನ್ನ ಕೊಂದಿದ್ದು ನೀನೆ ಅಂತ ಅವಳಿಗೆ ಅವತ್ತೇ ಗೊತ್ತಾಯ್ತು ಕಣೋ ಎಂದರು. ಏನು ಏನ್ ಹೇಳ್ತಾ ಇದ್ದಾರ ಗ್ರಾನಿ ಎಂದು ಕೇಳಲು ಎಲ್ಲವನ್ನೂ ಹೇಳ್ತಾರೆ ಅಜ್ಜಿ. ಇಲ್ಲದ ಜೀವಕ್ಕಿಂತ ಅಮ್ಮನ್ ಪ್ರೀತಿ ತೋರ್ಸೋ ನೀನೇ ಮುಖ್ಯ ಅಂತ ಅವಳು ನಿನ್ನ ಕ್ಷಮಿಸಿ 3 ತಿಂಗಳಾಯ್ತಲ್ಲೋ ಎಂದು ಅಜ್ಜಿ ಹೇಳಲು ಅಚ್ಚರಿಯ ನೋಟ ಬೀರಿದ ಲಂಕಾಧಿಪತಿ. ಗ್ರಾನಿ ಏನ್ ಹೇಳ್ತಾ ಇದ್ದೀರಾ? ಮಂಡೋದರಿ ನನ್ನ ಕ್ಷಮಿಸಿದಾಳ? ಈ ವಿಚಾರ ನಂಗೆ ಮುಂಚೆನೆ ಯಾಕೆ ಹೇಳಿಲ್ಲ ಗ್ರಾನಿ ಎಂದವನ ಮನಸ್ಸಲ್ಲಿ ಸಣ್ಣ ಪಶ್ಚಾತ್ತಾಪವಿದೆ. ಛೇ, ಮುಂಚೆಯೇ ಗೊತ್ತಾಗಿದ್ರೆ ತನ್ನವಳಿಂದ ಈ 3 ತಿಂಗಳು ದೂರ ಇರೋ ಶಿಕ್ಷೆಯೇ ಸಿಗ್ತಿರ್ಲಿಲ್ವಲ್ಲ ಎಂದು. ನೀನು ಈ ಗ್ರಾನಿ ಬಳಿ ಏನಾದ್ರೂ ಹೇಳಿದ್ಯೇನೋ? ಎಲ್ಲ ತಲೆ ಕೆಳಗ್ ಮಾಡೋ ಹಾಗೆ ಕೇಳ್ದೆ ಅಲ್ವಾ? ನೋಡೀಗ ಎಂತ ಕತೆ ಆಯ್ತು. ಮೊದ್ಲು ಹೋಗು, ನಿನ್ ಹೆಂಡತಿ ಬಳಿ ಎಲ್ಲ ಹೇಳಿ ನಿರಾಳನಾಗು ಎಂದು ಅಜ್ಜಿ ಹೇಳುವಾಗ್ಲೇ ಸಿರಿಯಿಂದ ಲಂಕಾಧಿಪತಿಗೆ ಕರೆ ಬಂತು. ನಿಮ್ ಹಾಲ್ಕೋವಾಗೆ 100 ವರ್ಷ ಆಯ್ಸು ನೋಡಿ, ಅವಳ ಕಾಲ್ ಮಾಡಿದಾಳೆ ಎಂದ. ಎತ್ತಿ ಮಾತಾಡು ರಾಜ ಎಂದು ಅಜ್ಜಿ ಹೇಳುವಾಗ ಹಲೋ ಎಂದು ವಿರಾಜ್ ಖುಷಿಯಿಂದ ಫೋನ್ ತೆರೆದ. ನಾಳೆ ಕೋರ್ಟ್ ಸಮ್ಮೋನಿದೆ, ದಯವಿಟ್ಟು ಬನ್ನಿ ವಿರಾಜ್ ಸರ್ ಎಂದಳು. ಅವನ ಉತ್ತರಕ್ಕೆ ಕಾಯದೆ ಕರೆ ಕಟ್ ಮಾಡಿದ್ಲು. ಮಂಡು ಎಂದು ವಿರಾಜ್ ಹೇಳೋ ಮುನ್ನವೇ ಕಾಲ್ ಕಟ್ ಆಗಿದ್ದು ಅವನಿಗೆ ನಿರಾಸೆ ತಂದಂಗಾಯ್ತು. ಆದ್ರೂ ತಲೆ ಕೆಡಿಸಿಕೊಳ್ಳದೆ ಡೈವೋರ್ಸ್ಗೆ ಒಪ್ಪಿಗೆ ಇದೆಯಾ ಅಂತ ಕೋರ್ಟ್ ಕರೆದಿದೆ, ನಾಳೆ ಬನ್ನಿ ಅಂದ್ಲು ಎಂದ ಅಜ್ಜಿ ಬಳಿ. ಸರಿ ಬಿಡು, ನಾನ್ ಹೋಗಿ ಅವಳ ಬಳಿ ಎಲ್ಲ ಹೇಳಿ ಸರಿ ಮಾಡ್ತೀನಿ ಎಂದು ಅಜ್ಜಿ ಹೋಗುವಾಗ, ಗ್ರಾನಿ ಬೇಡ, ನಾನೇ ನನ್ನ ಮಂಡು ಬೇಬಿನ ಇಲ್ಲಿಗೆ ಕರೆಸ್ತೀನಿ. ನಾಳೆ ಕೋರ್ಟ್ ಸಮ್ಮನ್ಗೆ ನಾನು ಹೋಗ್ಲಿಲ್ಲ ಅಂದ್ರೆ ಅವಳೇ ಬರ್ತಾಳೆ ಇಲ್ಲಿಗೆ ಎಂದು ನಕ್ಕನು. ಎಲ್ಲ ಅವನ ಆಲೋಚನೆಯಂತೆಯೇ ಆಗಿದ್ರೆ ನಿಜ ಮಂಡೋದರಿ ಹಾಗೆ ಮಾಡ್ತಿದ್ಲು. ಆದ್ರೆ ವಿಧಿಯಾಟ ಬೇರೆಯೇ ಇತ್ತು ವಾಸ್ತವ. ನೀನ್ ನಾಳೆ ಅವನ್ ಮನೆಗೆ ಹೋಗಿ ಅವನ್ ಬಳಿ ಮಾತಾಡ್ತೀಯ ಅಂತ ಅವನ್ ನನ್ಗೆ ನಿನ್ ಬಳಿ ಯಾವ ಸತ್ಯ ಹೇಳೋದಕ್ಕೂ ಬಿಡ್ಲಿಲ್ಲ ಸಿರಿ. ಅದಕ್ಕೆ ನಾನೇ ನಿಮ್ ಮನೆಗ್ ವಾಪಸ್ ಬಂದಾಗ ಏನು ಹೇಳಲಿಲ್ಲ. ಆದ್ರೆ ನೀನು ವಿರಾಜ್ ಕೋರ್ಟ್ಗೆ ಬಂದಿಲ್ಲ ಅಂತ ಗೊತ್ತಾದಾಗ ಅವನ್ ಮನೆಗ್ ಹೋಗಿ ಏನ್ ಮಾತಾಡ್ದೆ, ಅವನ್ ಮತ್ತೆ ನೀನ್ ಯಾಕೆ ದೂರ ಆಗಿದ್ದು ಎಂದು ಅಜ್ಜಿ ಕೇಳಿದಾಗ ಸಿರಿ ಕಣ್ಗಳು ತುಂಬಿ ಬಂತು. ಅವಳ ಕೆನ್ನೆ ಮೇಲಿನ ಕಣ್ಣೀರು ಹಳೆ ಕಥೆಯನ್ನು ಮೆಲುಕು ಹಾಕಿತು. Flash back. ನೋಡಮ್ಮ ಸಿರಿ, ವಿರಾಜ್ ಅವರು ಬರದೇ ಹೋದ್ರೆ ನಿನ್ನ ಅವರ ಡೈವೋರ್ಸ್ ಹೀಗೆ ಡಿಲೇ ಆಗ್ತಿರತ್ತೆ. ನೋಟಿಸ್ ಕಳಿಸಿದೀವಿ, ಆದ್ರೂ ಅವ್ರು ಯಾಕೆ ಬಂದಿಲ್ಲ? ಒಂದ್ ವೇಳೆ ಅವ್ರೇನಾದ್ರೂ ಬಂದು ನಿಮ್ಗೆ ಡೈವೋರ್ಸ್ ಕೊಡಲ್ಲ ಅಂದ್ರೆ ಆಗ ಕತೆ ಬೇರೆನೇ ಆಗತ್ತೆ. ಸ್ವಲ್ಪ ಅವ್ರ ಬಳಿ ಮಾತಾಡಿ ನೋಡು ಎಂದ ಲಾಯರ್ ಮಾತಿಗೆ ತಲೆ ಆಡಿಸಿದ ಸಿರಿಗೆ ಕರೆ ಬಂತು. ಹಲೋ ಹೇಳಿ ಎಂದಾಗ, ನಾನು ಸಿರಿ ಮೇಡಮ್, ಅಕ್ಷತಾ ನರ್ಸ್ ಮಾತಾಡ್ತಾ ಇದ್ದೀನಿ ಎಂದು. ಹೇಳಿ ಅಕ್ಷತಾ ಎಂದಾಗ ಅವಳ ಕಿವಿಗೆ ತನ್ನಪ್ಪನ ಚೇತರಿಕೆ ಬಗ್ಗೆ ಸುದ್ದಿ ಬಿದ್ದಿತ್ತು. ಹೌದಾ, ಹಾಗಾದ್ರೆ ಅಪ್ಪ ಮಾತಾಡ್ತಾ ಇದ್ದಾರಾ ಎಂದು ಖುಷಿಯಲ್ಲಿ ಕೇಳಿದ್ಲು. ಹೌದು, ನೀವೇ ಮಾತಾಡಿ ಎಂದು ಅಕ್ಷತಾ ರಮಣಕಾಂತ್ ಅವರ ಕೈಗೆ ಫೋನ್ ಕೊಟ್ಲು. ಮಗಳೇ ಸಿರಿ ಎಂದು ರಮಣಕಾಂತ್ ಕೂಗು ಕಿವಿಗೆ ಬಿದ್ದಿದ್ದೆ. ಅಪ್ಪ ನೀವೀಗ ಆರಾಮ ಅಪ್ಪ ಎಂದು ಕಣ್ತುಂಬಿಕೊಂಡೇ ಕೇಳಿದ್ಲು ಸಿರಿ. ಹೌದಮ್ಮ ಸಿರಿ, ಎಲ್ಲಿದ್ಯಮ್ಮ ನೀನು? ನನ್ಗೆ ನಿಮ್ಮನ್ನೆಲ್ಲ ನೋಡ್ಬೇಕು ಅನಿಸ್ತಿದೆ ಎಂದಾಗ ಬರ್ತಿದ್ದೀನಿ ಅಪ್ಪ ಎಂದವಳೆ ಅಪ್ಪನನ್ನ ನೋಡಲು ಅದೇ ಆನಂದಾಶ್ರಮದ ಬಳಿಗೆ ಹೊರಟಳು. ಸುಮಾರು ಸಮಯದ ಪಯಣದ ಕಾರಣ ತನಗೆ ಯಾಕೋ ಸುಸ್ತಾಗಿದೆ ಎಂದ್ಕೊಂಡ್ಲು. ತಲೆ ಸುತ್ತು ವಾಂತಿ ಕೂಡ ನಡು ರಸ್ತೆಯಲ್ಲಿ ಆದಾಗ ತನಗೇನಾಗಿದೆ ಎಂದು ಅರಿಯದೆ ಸೋತಳು. ಆದ್ರೂ ಅಪ್ಪನನ್ನ ನೋಡಲು ಬಂದೇ ಬಿಟ್ಲು. ಅವಳು ಬರುವಷ್ಟರಲ್ಲಿ ಅಕ್ಷತಾ ಎಲ್ಲ ಸುದ್ದಿ ಅವ್ರ ಕಿವಿಗೆ ಮುಟ್ಟಿಸಿದ್ಲು. ಶ್ರೀಧರ್ ಸಹ ಸಿರಿ ವಿರಾಜ್ ಬೇರಾಗಿಯೇ ಇರೋ ಸುದ್ದಿ ಹೇಳಾಗಿತ್ತು. ಅವರು ಈಗ ಮಗಳನ್ನು ಅಳಿಯನ ಜೊತೆಗೆ ಒಂದ್ ಮಾಡೋದಕ್ಕೆ ಕಾಯ್ತಿದ್ರು. ಸಿರಿ ಅಪ್ಪ ಇದ್ದ ಜಾಗಕ್ಕೆ ಬಂದು ಅವರನ್ನ ಮಂಚದ ಮೇಲೆ ಕೂತಿರುವಂತೆ ನೋಡಿದ್ದೇ ಸಂತೋಷ ತಡೆಯಲಾಗದೆ ಅಳೋದಕ್ಕೆ ಶುರು ಮಾಡಿದ್ಲು. ಸುಸ್ತಾಗಿದ್ದ ಸಿರಿ ತೀರಾ ಸೊರಗಿದ್ದಂತೆ ಕಂಡಾಗ ಅಕ್ಷತಾ ಕುಡಿಯಲು ನೀರು ಕೊಟ್ಲು. ಅದೇ ನೀರು ಕುಡಿಯದ ಸಿರಿ, ಅಪ್ಪ ನಿಮ್ಗೆ ಯಾವಾಗ ಹುಷಾರಾಗತ್ತೆ ಅಂತ ದಿನಾ ರಾಯರಲ್ಲಿ ಬೇಡೋದೇ ಆಗಿತ್ತು, ನೀವೀಗ ಆರಾಮಲ್ವಾ ಎಂದು ಕೇಳಲು, ನನ್ಗೀಗ ನಾನ್ ಯಾಕಾದ್ರೂ ಚೇತರಿಸ್ಕೊಂಡೆ ಅನ್ನಿಸ್ತಿದೆ. ಮಗನು ಮನೆ ಬಿಟ್ಟು ಪ್ರೀತಿಯಲ್ಲಿ ಸಾಧನೆ ಮಾಡೋಕ್ ಹೋದ ಅಂತ ಗೊತ್ತಾಯ್ತು. ಇನ್ನು ಮಗಳು ತನ್ನ ಪ್ರೀತಿ ತ್ಯಾಗ ಮಾಡ್ತಿದ್ದಾಳೆ ಅಂತಲೂ ಗೊತ್ತಾಯ್ತು. ಏನೇ ಇದೆಲ್ಲ ಸಿರಿ, ಈ ಖುಷಿಗ ನೀನ್ ನನ್ನ ಟ್ರೀಟ್ಮೆಂಟ್ ಕೊಡಿಸಿ ಸರಿಪಡಿಸಿದ್ದು, ಯಾಕೆ ಈ ನಿರ್ಧಾರ ಮಾಡಿದ್ಯಾ ಎಂದು ರಮಣಕಾಂತ್ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರೆ ಸಿರಿಗೆ ತಲೆ ಸುತ್ತಿದೆ.
ಮಗಳಿಗೆ ಮದುವೆ ಆಗಿದೆ, ಅವ್ರ ಸಂಸಾರ ಖುಷಿಯಾಗಿದೆ ಅಂತ ಕೇಳ್ತೀನಿ ಅಂತ ಕಾಯ್ತಿದ್ರೆ ಅವಳ ಬದುಕು ನಾಶವಾಗ್ತಿದೆ ಅಂತ ಕೇಳೋ ಹಾಗೆ ಮಾಡ್ಬಿಟ್ಟಿಯಲ್ಲೇ ಎಂದು ಅವರು ಕೇಳುವಾಗ ಸಿರಿ ತಲೆ ತಿರುಗಿ ಬಿದ್ದೇ ಬಿಟ್ಲು. ತಕ್ಷಣ ಅಲ್ಲೇ ಇದ್ದ ಅಕ್ಷತಾ ಅವಳನ್ನ ಎದ್ದೇಳಿಸಿ ಮುಖದ ಮೇಲೆ ನೀರು ಸಿಂಪಡಿಸಿದಾಗ ಸಿರಿ ಕಣ್ತೆರೆದು, ಯಾಕೋ ತುಂಬಾ ಸುಸ್ತು, ಒಂದ್ ಗ್ಲಾಸ್ ನೀರು ಸೇರ್ತಿಲ್ಲ ಹೊಟ್ಟೆಗೆ ಎಂದಳು. ಆಗ ಶ್ರೀಧರ್ ಹಾಗೂ ಅಕ್ಷತಾ ಮುಖ ಮುಖ ನೋಡ್ಕೊಂಡ್ರು. ನರ್ಸ್ ಆಗಿದ್ದ ಅಕ್ಷತಾಗೆ ಅನುಮಾನ ಬಂತು. ಸಿರಿ ಮೇಡಮ್, ಸ್ವಲ್ಪ ಪಕ್ಕಕ್ಕೆ ಬನ್ನಿ ಎಂದು ಅವಳನ್ನ ಕರೆದು ಬೇರೊಂದು ಬೆಡ್ ಮೇಲೆ ಮಲಗಿಸಿ ನಾಡಿ ಶಬ್ದದಲ್ಲೇ ಪ್ರೆಗ್ನೆಂಟ್ ಇಲ್ಲವೋ ಎಂದು ಖಾತರಿಪಡಿಸಿಕೊಂಡಳು. ಆದರೂ ಅಸಮಾಧಾನವಾದಾಗ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ಲು. ಈ ಬಾರಿ ಸಿರಿ ಪ್ರೆಗ್ನೆಂಟ್ ಎಂದು ಡಬಲ್ ಕನ್ಫರ್ಮ್ ಆಗಿತ್ತು. ಅದೊಂದು ಖುಷಿಯ ಸಂಭ್ರಮದ ವಿಚಾರವಾಗಿತ್ತು. ಇದನ್ನ ಕೇಳಿ ರಮಣಕಾಂತ್ ತುಂಬಾನೇ ಖುಷಿ ಪಟ್ರು. ಹಬ್ಬ, ಎಂತ ಸಿಹಿ ಸುದ್ದಿ ಮಗಳೇ ಸಿರಿ, ನಡಿ, ನಾನ್ ವಿರಾಜ್ ಬಳಿ ಮಾತಾಡ್ತೀನಿ, ಖಂಡಿತ ಅವರು ಅರ್ಥ ಮಾಡ್ಕೊಳ್ತಾರೆ. ಆಗಿದ್ದಾಗೋಯ್ತು, ಕೋಪದಲ್ಲಿ ನೀವೇನೋ ಕಿತ್ತಾಡಿದ್ದೀರಾ, ನಡಿಯಮ್ಮ ಎಂದವರು ಎದ್ದು ನಿಂತಾಗ ಸಿರಿಗೆ ಪರಮಾಶ್ಚರ್ಯ. ಅಪ್ಪ ನೀವು ಎಂದು ಅಚ್ಚರಿಯಿಂದ, ಹೌದು ಹೌದು ಮೇಡಮ್, ಕಲ್ಯಾಣಿ ಅಮ್ಮ ಹೇಳಿ ಮಾಡಿಸಿದ ಆಪರೇಷನ್ ಎಂದಳು ಅಕ್ಷತಾ. ಕಲ್ಯಾಣಿ ಅಮ್ಮ ತುಂಬಾ ಒಳ್ಳೆಯವರು, ಅವ್ರಿಗೆ thanks ಹೇಳ್ಬಿಡಿ ಎಂದ ಸಿರಿ, ಅಪ್ಪ ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ಏನಾದ್ರೂ ಕೇಳಿದ್ದೀನಾ ಎಂದು ಪ್ರಶ್ನೆ ಮಾಡಿದ್ಲು. ಇಲ್ಲ ಮಗಳೇ, ಹೇಳು ಎಂದು ಕೇಳಲು, ಈಗ ಒಂದ್ ಕೇಳಲಾ ಎಂದು ಕೇಳಿದ್ಲು. ಹಾ ಕೇಳಮ್ಮ ಎಂದಾಗ, ಇವತ್ತು ಕೋರ್ಟ್ ಸಮ್ಮೋನ್ ಇತ್ತು, ನಂಗೂ ವಿರಾಜ್ ಸರ್ಗೂ ಡೈವೋರ್ಸ್ ಆಗೋಯ್ತು, ಈಗ ನಾನು ಅವ್ರ ಬಳಿ ಹೋಗಿ ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಹೀಗಾಗಿ ನೀವು ಈ ವಿಚಾರವನ್ನಾಗ್ಲಿ, ಇನ್ ಮುಂದೆ ನಾವ್ ಎಲ್ಲಿರ್ತೀವಿ, ಏನ್ ಮಾಡ್ತೀವಿ ಅನ್ನೋ ಯಾವುದೇ ವಿಚಾರವಾಗ್ಲಿ ಅವ್ರಿಗೆ ಹೇಳ್ಬಾರ್ದು ಎಂದವಳೆ ಅವರ ಕೈ ಹಿಡಿದು ತನ್ನ ತಲೆ ಮೇಲಿಟ್ಕೊಂಡು ನನ್ ಮೇಲಾಣೆ ಎಂದಳು. ರಮಣಕಾಂತ್ ಅಚ್ಚರಿಯಿಂದ ತಲೆ ತಗ್ಸಿದ್ರು. ಅಕ್ಷತಾ, ಶ್ರೀಧರ್, ನೀವು ಸಹ ಈ ಸತ್ಯವನ್ನ ಅವ್ರಿಗೆ ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂತ ಪ್ರಮಾಣ ಮಾಡಿ, ಮಾಡಿಲ್ಲ ಅಂದ್ರೆ ನನ್ನ ಮಗು ಮೇಲಾಣೆ ಎಂದು ಹಾಗೆ ಅಪ್ಪನನ್ನು ನಾನು ಕರ್ಕೊಂಡು ಹೋಗೋ ವಿಚಾರವನ್ನ ನೀವು ಈಗ್ಲೇ ಕಲ್ಯಾಣಿ ಅಮ್ಮನ್ಗೂ ಹೇಳೋ ಹಾಗಿಲ್ಲ. ವಿರಾಜ್ ಸರ್ಗೆ ಡೈವೋರ್ಸ್ ಕೊಟ್ಟಾಯ್ತು ಅಂತ ಕರ್ಕೊಂಡು ಹೋದೆ ಅಂತ ಇವತ್ತಿಗೊಂದ್ ವಾರಕ್ಕೆ ಸುದ್ದಿ ಹೇಳ್ಬೇಕು. ನಾನು ಎಲ್ಲಿರ್ತೀನಿ ಏನು ಅಂತ ಹುಡ್ಕೋ ಸಾಹಸ ಮಾಡಬೇಡಿ, ಬೇರೆಯವ್ರಿಗೂ ಸಹಾಯ ಮಾಡಬೇಡಿ ಎಂದು ಅವರನ್ನು ಕಟ್ಟು ಹಾಕಿದ್ಲು ಸಿರಿ. ನಂತರ ಭಾರದ ಹೆಜ್ಜೆ ಇರಿಸಿಕೊಂಡು ಅಪ್ಪನನ್ನು ಕರೆದುಕೊಂಡು ಹೋದಳು. ತನ್ನ ಊರಿಗೆ ಬಂದು ಮಾರನೇ ದಿವಸ ಬಟ್ಟೆ ಎಲ್ಲವೂ ಪ್ಯಾಕ್ ಮಾಡಿ, ಅಪ್ಪ ರೆಡಿ ಇರಿ, ನಾವು ಮುಂಬೈಗೆ ಹೋಗ್ತಾ ಇದ್ದೀವಿ, ನಾನು ಅರ್ಧ ಗಂಟೆ ಬರ್ತೀನಿ ಎಂದು ಹೇಳಿ ವಿರಾಜ್ಗೆ ಕರೆ ಮಾಡಿದ್ಲು. ತನ್ನವಳು ಈಗ ಯಾಕೆ ಕೋರ್ಟ್ಗೆ ಬರ್ಲಿಲ್ಲ ಅಂತ ಕೇಳೋಕೆ ಬರ್ತಾಳೆ, ಅವಳಿಗೆಲ್ಲ ವಿಷಯ ಹೇಳಿ ಸಂಸಾರ ಶುರು ಮಾಡಬೇಕು ಎಂದು ವಿರಾಜ್ ಕಾತುರದಿ ಅವಳ ಕರೆಗಾಗಿ ಕಾಯ್ತಿದ್ದ. ಆಗ ಅವನ ಮೊಬೈಲ್ ಬಡ್ಕೊಳ್ತು. ಯಾರೆಂದು ನೋಡಲು ಬೇರೆ ಯಾರೂ ಅಲ್ಲ, ಅವನ ಮಂಡೋದರಿ. ತಕ್ಷಣ ಫೋನ್ ಎತ್ಕೊಂಡು ಮಂಡೋದರಿ ಎನ್ನುವ ಮೊದಲೇ ಮನೆಗೆ ಬರ್ತಾ ಇದ್ದೀನಿ ವಿರಾಜ್ ಸರ್, ದಯವಿಟ್ಟು ಇರಿ ಎಂದು ಕರೆ ತುಂಡು ಮಾಡಿದ್ಲು.
ಈ ಆಫ್ ಶರ್ಟ್ಗೆ ಸ್ವಲ್ಪನೂ ತಾಳ್ಮೆ ಇಲ್ಲ, ನಾನ್ ಹಲೋ ಅನ್ನೋದಕ್ಕೂ ಕಾಯಲ್ಲ ಅಂತಾಳಲ್ಲ ಎಂದ್ಕೊಂಡವನು ಅವಳಿಗಾಗಿ ಕಾತುರದಿ ಕಾಯ್ತಾ ಕುಳಿತ. ಅವನ ಮನಸ್ಸು ಜಿಗಿಯುತ್ತಿತ್ತು. ತನ್ನವಳನ್ನು ಬಾಚಿ ಅಪ್ಪಿ ಸಾರಿ ಕೇಳಿ ಹೊಸ ಜೀವನ ಶುರು ಮಾಡೋಕೆ ಕಾತುರದಿ ಇತ್ತು. ಏನು ರಾಜ ಅಷ್ಟೊಂದು ಖುಷಿ ಎಂದು ಅಜ್ಜಿ ಕೇಳುವಾಗ, ನಿನ್ನ ಹಾಲ್ಕೋವಾ ಬರ್ತಿದ್ದಾಳೆ ರಾಣಿ, ಅವಳನ್ನ ಬೇಗ ಐಸಿಟ್ಟು ನೈಸ್ ಮಾಡಿ ಎತ್ತಾಕೊಂಡ್ ಬರ್ಬೇಕಲ್ಲ, ಅದಕ್ಕೆ ಫುಲ್ ಖುಷಿ ಎಂದ. ಬೇಗ ನನ್ನ ಮುದ್ದು ಮೊಮ್ಮಗಳನ್ನ ಕರ್ಕೊಂಡ್ ಬಾರು ಎಂದು ಅಜ್ಜಿ ಹೇಳುವಾಗ ಸಿರಿ ಮನೆಯೊಳಗೆ ಬಾರದೆ ಅವನಿಗೆ ಕಾಲ್ ಮಾಡಿದ್ಲು. ನೋಡಿ ನಿಮ್ ಹಾಲ್ಕೋವಾನೆ ಎಂದವನು ಹಲೋ ಎನ್ನುವ ಮುನ್ನವೇ ಮನೆ ಕಾಂಪೌಂಡ್ನಲ್ಲಿದ್ದೀನಿ ಬನ್ನಿ ಎಂದಳು. ಒಳಗಡೆ ಬಾರೆ ಎಂದ. ಈಚೆ ಬನ್ನಿ ಎಂದು ಕರೆ ಕಟ್ ಮಾಡಿದ್ಲು. ಸ್ವಾಭಿಮಾನದ ಹೆಂಡತಿ ಒಳಗಡೆ ಬರಲ್ಲಂತೆ ಗ್ರಾನಿ, ನಾನೇ ಹೊತ್ಕೊಂಡ್ ಬರ್ತೀನಿ ಎಂದವನೇ ಫುಲ್ ಜೋಶಲ್ಲಿ ಹೋದ. ಗಾರ್ಡನ್ ಮಧ್ಯದಲ್ಲಿ ನಿಂತಿದ್ಲು ಸಿರಿ. ಅವಳನ್ನ ನೋಡಿದ್ದೆ ಅವನ ಮನಸ್ಸು ಒಲವೇ ಮಂದಾರ ಎಂದು ಹಾಡಿ ಕುಣಿಯುತ್ತಿತ್ತು. ಬಾಚಿ ತಬ್ಬಲು ಕೈಗಳು ಕಾಯ್ತಿದ್ವು, ಮುತ್ತಿಡಲು ತುಟಿ ಮುಂದಿತ್ತು. ಆದ್ರೆ ಸಿರಿ ಅವನ ಕಡೆ ನೋಡ್ತಾ thanks ಬಂದಿದ್ದಕ್ಕೆ ಎಂದಳು. ಅವಳ ಮುಖದಲ್ಲಿದ್ದ ನೀರಸ ಪ್ರತಿಕ್ರಿಯೆ ನೋಡಿ ತನ್ನನ್ನು ಸಂಭಾಳಿಸಿಕೊಂಡ. ನಾನು ನಿಮ್ಮನ್ನ ಏನೋ ಕೇಳ್ಬೇಕಿತ್ತು, ಅದಕ್ಕೆ ಬಂದೆ ವಿರಾಜ್ ಸರ್ ಎಂದಳು. ಮುಖದಲ್ಲಿ ಗಾಂಭೀರ್ಯ ಕಂಡನು. ಏನು ಕೋರ್ಟ್ಗೆ ಯಾಕೆ ಬರ್ಲಿಲ್ಲ ಅಂತನಾ ಎಂದ. ಅಲ್ಲ ಎಂದಳು. ಮತ್ತೆ ಎಂದ. ನಾನ್ ಕೇಳೋದನ್ನ ಪ್ಲೀಸ್ ನೆರವೇರ್ಸ್ಕೊಡ್ತೀನಿ ಅಂದ್ರೆ ಮಾತ್ರ ಹೇಳ್ತೀನಿ ವಿರಾಜ್ ಸರ್ ಎಂದಳು. ವಿರಾಜ್ ಕೂಡ ಒಳ್ಳೆ ಮೂಡಲ್ಲೇ ಇದ್ದ. ಹೀಗಾಗಿ ಅವನಿಗೆ ಅವಳನ್ನ ಮತ್ತೆ ನೋಯಿಸೋ ಆಲೋಚನೆ ಮಾಡ್ಲಿಲ್ಲ. ಕೇಳು ಎಂದ. ಅದಕ್ಕೆ ಅನ್ಸುತ್ತೆ ದೊಡ್ಡೋರು ಹೇಳೋದು ಅತಿ ಖುಷಿಯಲ್ಲಿದ್ದಾಗ ಅತಿ ನೋವಲ್ಲಿದ್ದಾಗ ಪ್ರಾಮಿಸ್ ಮಾಡಬಾರ್ದು ಎಂದು. Thanks ಎಂದವಳು, ನಾನು ನಿಮ್ಮಿಂದ ದೂರ ಹೋಗ್ತಾ ಇದ್ದೀನಿ, ನಾನು ಎಲ್ಲಿರ್ತೀನಿ ಹೇಗಿರ್ತೀನಿ ಅಂತ ಹುಡ್ಕೋಕೆ ನೀವು ಬರಬಾರ್ದು. ಈ ಜನ್ಮದಲ್ಲಿ ನನ್ಗೆ ನಿಮ್ಮಿಂದ ಮುಕ್ತಿ ಬೇಕು, ಅದನ್ನ ದಯವಿಟ್ಟು ಬಿಡಿ ವಿರಾಜ್ ಸರ್ ಎಂದವಳ ಕಣ್ಗಳು ತುಂಬಿ ಹರಿಯುತ್ತಿತ್ತು. ತನ್ನವಳ ಜೊತೆಗೆ ಮರು ಸಂಸಾರದ ಕನಸು ಕಂಡಿದ್ದ ವಿರಾಜ್, ಆದ್ರೆ ಸಿರಿ ಒಂದೇ ಸಲಕ್ಕೆ ಮುರ್ದ್ಬಿಟ್ಟಿದ್ಲು. ಸಿರಿ ಎಂದವನು ಸಾಫ್ಟ್ ಆಗಿ ಅವಳನ್ನ ಸಮಾಧಾನ ಪಡಿಸಲು ನೋಡಿದನು. ಆದ್ರೆ ಅವಳು ಹತ್ರ ಬರ್ಬೇಡಿ, ಈ ಬದುಕಲ್ಲಿ ನಾನ್ ಬದುಕಿರ್ಬೇಕು ಅಂದ್ರೆ ನನ್ನನ್ನ ಬದುಕೋಗ್ಬಿಡಿ ದಯಮಾಡಿ ಎಂದು ಕೈ ಮುಗಿದ್ಲು. ಅವನಿಗೆ ಕೋಪ ಬಂತು. ನೋಡು ಸಿರಿ, ನೀನ್ ಕೋಪದಲ್ಲಿ ಏನೇನೋ ಮಾತಾಡ್ತಿದ್ಯ, ಕೂತ್ಕೋ ಎಂದು ಮುಟ್ಟಲು ಬಂದಾಗ ನನ್ಗೆ ಬದುಕೋಕೆ ಆಸೆ ಇದೆ, ಉಸಿರಾಡೋಕೆ ಅವಕಾಶ ಮಾಡ್ಕೊಡಿ ಅಂತ ಬೇಡ್ತಾ ಇದ್ದೀನಿ ಎಂದು ಸೆರಗೊಡ್ಡಿ ಕೇಳಿದ್ಲು. ಈಗ ವಿರಾಜ್ ಹೃದಯ ಹಿಂಡಿದ ಹಾಗಾಯ್ತು. ದಯಮಾಡಿ ನನ್ನ ಮತ್ತೆ ಮತ್ತೆ ಸಾಯೋ ಹಾಗೆ ನರಳಿಸ್ಬೇಡಿ, ನನ್ನ ಭಾವನೆಗಳ ಜೊತೆಗೆ ಆಟ ಆಡ್ಬೇಡಿ, ನೀವು ಬದುಕಿ ಬದುಕೋಕೆ ಬಿಡಿ, ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಅಂತ ಬೇಡ್ತಾ ಇದ್ದೀನಿ. ಇದಕ್ಕೂ ಮೀರಿ ನೀವು ಮತ್ತೆ ನನ್ನ ಹುಡುಕಿ ನನ್ನ ಬದುಕಿಗೆ ಬರೋ ಆಲೋಚನೆ ಮಾಡಿದ್ರೆ ನಾನು ಬದುಕಿರಲ್ಲ ಎಂದು ಸಿರಿ ಹೇಳಿದೆ. ವಿರಾಜ್ ಕಣ್ಗಳು ಕೆಂಪಾದವು. ನಿಜವಾಗ್ಲೂ ಪ್ರೀತಿಸುವ ಯಾವ ವ್ಯಕ್ತಿ ತಾನೇ ತಾನು ಪ್ರೀತಿಸುವ ವ್ಯಕ್ತಿಯ ಸಾವು ಬಯಸ್ತಾನೆ? ಹೀಗಾಗಿ ಮುಷ್ಟಿಯನ್ನು ಬಿಗಿ ಮಾಡಿಕೊಂಡು ಹೋಗೇ ಇಲ್ಲಿಂದ ಎಂದ. ಹೋಗ್ತೀನಿ, ಶಾಶ್ವತವಾಗಿ ಹೋಗೋಕ್ ಬಿಡ್ತೀರಾ ಎಂದಳು. ಕಣ್ಮುಚ್ಚಿಕೊಂಡು ದವಡೆ ಬಿಗಿ ಮಾಡಿಕೊಂಡ. ಬದುಕೋಕ್ ಬಿಡ್ತೀರಾ, ಇಲ್ಲ ಮತ್ತೆ ಹುಡುಕಿ ಬಂದು ಸಿರಿ ಹೇಳುವಾಗ ಯುವರಾಜ್ ಸಿಂಹಾದ್ರಿ ಮಾತು ಕೊಡ್ತಾ ಇದ್ದಾನೆ. ಅವನಾಗಿ ಅವನೇ ನಿನ್ನ ಬದುಕಿಗೆ ಬರೋದಕ್ಕೆ ಮತ್ತೆ ಹುಡ್ಕೋ ಪ್ರಯತ್ನ ಮಾಡಲ್ಲ, ಮಾಡಲ್ಲ, ಮಾಡಲ್ಲ ಎಂದ. ತನ್ನ ಕಣ್ಣೊರೆಸಿಕೊಂಡು ತಕ್ಷಣ thanks Viraj sir ಎಂದು ಆಕೆ ಮುಂದೆ ಹೋಗ್ಬೇಕು. ಆದ್ರೆ ಒಂದ್ ನೆನ್ಪಿರ್ಲಿ ಸಿರಿ, ಮತ್ತೆ ನೀನಾಗ್ ನೀನೇ ನನ್ನ ಕಣ್ಣಿಗೆ ಬಿದ್ರೆ ನಿನ್ನ ನನ್ನ ಬದುಕಿಂದ ವಾಪಸ್ ಹೋಗೋದಕ್ಕೆ ಲಂಕಾಧಿಪತಿ ಬಿಡಲ್ಲ ಎಂದ. ಮುಂದೆ ಈಗ ಅರ್ಥ ಆಯ್ತಲ್ಲ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಂತ. ಅತ್ತ ಸಿರಿ ಸತ್ಯನ ಒಪ್ಲಿಲ್ಲ, ಇತ್ತ ವಿರಾಜ್ ಸತ್ಯ ಹೇಳೋಕೆ ಸರಿಯಾದ ಟೈಮ್ ಸಿಗ್ಲಿಲ್ಲ. ಹೀಗಾಗಿ ಅವರೇನು ದೂರ ಆದ್ರು. ಆದ್ರೆ ಅದಾದ್ಮೇಲೆ ಏನೇನಾಯ್ತು ಅಂತ ನಿಮ್ಗೆ ಗೊತ್ತಿದೆಯಲ್ಲ. ಮತ್ತೆ ನಾಳೆನ ಸಂಚಿಕೆಯಿಂದ ಚೋಟು ಇರ್ತಾನೆ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ, ಮತ್ತೆ ಸಿಗುವ.